ಸೈಬರ್ ಹಗರಣ: 2.22 ಕೋಟಿ ರೂ.ಗಳನ್ನು ಕಳೆದುಕೊಂಡ ನಿವೃತ್ತ bank manager online scam. Online scam ಬಗ್ಗೆ ಎಷ್ಟು ಹೇಳಿದ್ರೆ ಕೂಡ ಕಡಿಮೆನೇ. ಯಾಕಪ್ಪ ಅಂದರೆ ಆನ್ಲೈನಲ್ಲಿ ಎಷ್ಟು ಹಣ ಕಳ್ಕೊಳ್ತಾ ಇದ್ದಾರೆ ಅಂದರೆ, ಯಾರು ಹೆಚ್ಚಾಗಿ ಓದಿರ್ತಾರೆ, ಯಾರು ಎಲ್ಲಾನು ತಿಳ್ಕೊಂಡಿರ್ತಾರೆ, ಅಂಥವ್ರಿಗೇನೆ ತುಂಬಾ ಸ್ಕ್ಯಾಮ್ಗಳು ನಡೀತಾ ಇರುತ್ತೆ. ಸೊ ಇದು ಎಲ್ಲಿ ನಡೆದಿದೆ, ಹೇಗೆ ನಡೆದಿದೆ ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಡಾಗಿ ಹೇಳ್ತಾ ಹೋಗ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಈಗ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಫೋನಲ್ಲಿ ಏನಂದರೆ ಅದು ಕ್ಲಿಕ್ ಮಾಡಿ ₹1 ಅವ್ರಿಗೆ ಏನೂ ಅರಿವೇ ಇಲ್ದಂಗೆ ದುಡ್ಡು ಕ್ಲಿಕ್ ಮಾಡ್ತಾ ಇರ್ತಾರೆ. ನಿಮ್ಮ ಫ್ರೆಂಡ್ಸ್ಗೆಲ್ಲಾದ್ರೂ ಇದನ್ನು ಶೇರ್ ಮಾಡಿ. ಪುಣೆಯಲ್ಲಿ ಇದು ಆಗಿರೋದು. ಹೆಚ್ಚಿನ ಮೆಚುರಿಟಿ ಪ್ರಯೋಜನಗಳ ಭರವಸೆಯ ಮೇಲೆ ಅನೇಕ ವಿಮಾ ಪಾಲಿಸಿಗಳನ್ನು ತೆಗೆದುಕೊಳ್ಳುವಂತೆ ಕೇಳಿದ ನಂತರ ಸೈಬರ್ ಸ್ಕ್ಯಾಮರ್ಗಳು ಪುಣೆಯ ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರಿಗೆ 2.22 ಕೋಟಿ ರೂ.ಗಳನ್ನು ವಂಚಿಸಿದ್ದಾರೆ. ಏನು ಹೇಳ್ತಾರೆ, ಮೆಚುರಿಟಿ ಇದನ್ನು ಇದೆ ಅಂತ ಹೇಳಿ, ಪಾಲಿಸಿಗಳಿದ್ದಾವೆ, ಮೆಚುರಿಟಿ ಪಾಲಿಸಿಗಳಿದ್ದಾವೆ ಅಂತ ಹೇಳಿಬಿಟ್ಟು ಬ್ಯಾಂಕ್ ಇದ್ರ ಮೇಲೆ ಏನಂದರೆ ಅದು ಕ್ಲಿಕ್ ಮಾಡೋಕ್ಕೆ ಹೇಳಿ ಸ್ಕ್ಯಾಮರ್ಸ್ ಅಲರ್ಟ್ ಆಗಿ ದುಡ್ಡನ್ನ 2.22 ಕೋಟಿ ರೂಪಾಯಿಗಳನ್ನ ಸ್ಕ್ಯಾಮರ್ಸ್ ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಹಣಕಾಸು ಸಚಿವಾಲಯ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳಂತೆ ನಟಿಸಿದ ವಂಚಕರು ಪಿಂಪ್ರಿ ಚಿಂಚ್ವಾಡ್ ನಿವಾಸಿಯಾದ ಸಂತ್ರಸ್ತೆಗೆ ಸಂಸ್ಕರಣಾ ಶುಲ್ಕವಾಗಿ ಹಣವನ್ನು ವರ್ಗಾಯಿಸುವಂತೆ ಕೇಳಿದ್ದಾರೆ. ನೋಡಿ, ಅವರು ಹಣಕಾಸು ಸಚಿವಾಲಯ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳಂಗೇನೆ, ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಹಂಗೇನೆ, ಇಲ್ಲ ಯಾರೋ ನಮಗೆ ಗೊತ್ತಿರೋರು ಹಾಗೇನೆ ನಮಗೆ ಮೆಸೇಜು ಕಾಲ್ ಮಾಡಿ ಅದ್ರ ಬಗ್ಗೆ ವಿಚಾರಣೆ ಮಾಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಯಾರಿಗಾದ್ರೂ ಒಂದು ಚೂರು ನಮಗೆ ಏನಾದರೂ ಅದು ಗೊತ್ತಿಲ್ಲ ಅಂದಾಗ, ಅದ್ರ ಬಗ್ಗೆ ನಮಗೆ ಇದೇ ಇಲ್ಲ ಅಂದಾಗ ತುಂಬಾ ನಾವು ಮೋಸ ಹೋಗಬೇಕಾಗುತ್ತೆ. ಆ್ಯಂಡ್ ಕರೆ ಮಾಡಿದವರು ಭಾರತೀಯ ಜನಸಂಘದ ದಿವಂಗತ ನಾಯಕ ದೀನ್ ದಯಾಳ್ ಉಪಾಧ್ಯಾಯ ಮತ್ತು ಪ್ರಸಿದ್ಧ ಹಣಕಾಸು ತಜ್ಞರು ಮತ್ತು ಸರ್ಕಾರಿ ಸಂಸ್ಥೆಗಳು ಉನ್ನತ ಸರ್ಕಾರಿ ಅಧಿಕಾರಿಗಳ ಹುದ್ದೆಗಳನ್ನು ಸಂತ್ರಸ್ತೆಯನ್ನು ಮೋಸಗೊಳಿಸಲು ದುರುಪಯೋಗಪಡಿಸಿಕೊಂಡಿದ್ದಾರೆ. ಈ ವಂಚನೆ 2023ರ ಅಂತ್ಯದಿಂದ ನಡೆದಿದೆ ಎಂದು ಇತ್ತೀಚಿನವರೆಗೂ ಮುಂದುವರೆದಿದೆ. 62 ವರ್ಷದ ಮಹಿಳೆಯ ದೂರಿನ ಆಧಾರದ ಮೇಲೆ ಮಂಗಳವಾರ ಎಫ್ಐಆರ್ ಹಾಕಿದ್ದಾರೆ. ಪಿಂಪ್ರಿ ಚಿಂಚ್ವಾಡ್ ಪೊಲೀಸರು ಇದನ್ನು ತಿಳಿಸಿದ್ದಾರೆ, ಈ ಥರ ಎಲ್ಲ ಆಗಿದೆ ಅಂತ. ಈ ಅವಧಿಯಲ್ಲಿ ದೂರುದಾರರು 19 ವಿಭಿನ್ನ ಗುರುತುಗಳ ಅಡಿಯಲ್ಲಿ ಅಪರಾಧಿಗಳಿಂದ ಕರೆಗಳನ್ನು ಸ್ವೀಕರಿಸಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಅವರು ವಿವಿಧ ವಿಮಾ ಪಾಲಿಸಿಗಳನ್ನು ಖರೀದಿಸಲು ಅವಳನ್ನು ಮನವೊಲಿಸಿದರು ಮತ್ತು ಜಿಎಸ್ಟಿ ಶುಲ್ಕಗಳು, ಆದಾಯ ತೆರಿಗೆ, ಟಿಡಿಎಸ್ ವಹಿವಾಟು ಶುಲ್ಕಗಳು, ಪರಿಶೀಲನಾ ಶುಲ್ಕಗಳು, ಎನ್ಒಸಿ ಶುಲ್ಕಗಳು ಇತ್ಯಾದಿಗಳಿಗೆ ಹಣವನ್ನು ಕೇಳುತ್ತಿದ್ದರು ಎಂದು ಅಧಿಕಾರಿ ಒಬ್ಬರು ತಿಳಿಸಿದ್ದಾರೆ. ನೋಡಿ, Online Scam. ಒಬ್ಬ ಮಹಿಳೆ, 65 ವರ್ಷದ ಮಹಿಳೆ 2.2 ಕೋಟಿ ರೂಪಾಯಿನ ಕಳ್ಕೊಂಡಿದ್ದಾರೆ. ಹೇಗಪ್ಪ ಅಂದರೆ, ನಿಮಗೆ ಇದರಿಂದ ಹೆಚ್ಚು ದುಡ್ಡು ಬರುತ್ತೆ, 2 ಕೋಟಿ ಹಾಕಿದ್ರೆ 10 ಕೋಟಿ ಬರ್ಬೋದು, 15 ಕೋಟಿ ಬರ್ಬೋದು ಅಂತ ಹೇಳಿ ಆಸೆ ಹುಟ್ಟಿಸಿ STT ತೆರಿಗೆಗಳು ಹೇಳಿ ಅವ್ರಿಗೆ ಮೋಸ ಕೂಡ ಮಾಡಿದ್ದಾರೆ. ಸೊ ಯಾರೆಲ್ಲ ಯಾರಾದರೂ ಕಾಲ್ ಮಾಡಿದಾಗ ಅದನ್ನ ಕಟ್ ಮಾಡದೆ ಅದಕ್ಕೆ ರಿಪ್ಲೈ ಕೊಡ್ತಾ ಇರ್ತೀರಾ, ಅಂಥವ್ರಿಗೆ ಈ ವಿಡಿಯೋ ಅಂತ ಹೇಳ್ಬೋದು. ಸೊ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಚಾನಲ್ನ ನಾನು ಹಾಕುವಂಥ ಡೈಲಿ ಡೈಲಿ ವೀಡಿಯೋಸಲ್ಲಿ ಪ್ರತಿಯೊಂದು ಒಂದು ಮೇಯ್ನ್ ಇಂಪಾರ್ಟೆಂಟ್ ವೀಡಿಯೋಸೇ ಆಗಿರುತ್ತೆ. ಅಂದರೆ Online Scam ಆಗಿರ್ಬೋದು, ಬಿಸ್ನೆಸ್ ಐಡಿಯಾಸ್ ಆಗಿರ್ಬೋದು, ಈ ಥರ ನಿಮಗೆ ತುಂಬ ಯೂಸ್ಫುಲ್ ವೀಡಿಯೋಸ್ ಆಗಿರುತ್ತೆ. ಫುಲ್ಲು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಹೆಚ್ಚಿನ ವೀಡಿಯೋಸ್ಗೆ ನಿಮಗೆ ನಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಇದಕ್ಕೆ ಹಿಂದೆ ಇರೋ ವೀಡಿಯೋಸ್ ಕೂಡ ನಿಮಗೆ ಬಂದು ನೋಟಿಫಿಕೇಷನ್ ಸಿಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ಸಿಗ್ತೀನಿ. Love you all. Thank you all. Bye bye.